ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳ ಜನಗಣತಿ ನಡೀತಾ ಇದೆ ಈಗಾಗಲೇ ಮಾಧ್ಯಮದಲ್ಲಿ ಏನೇನು ಆಗ್ತಾ ಇದೆ ಅಂತಕ್ಕಂಥದ್ದನ್ನು ತಾವೆಲ್ಲರೂ ತೋರಿಸಿದ್ದೀನಿ ನಮ್ಮ ಮನೆಗಳಿಗೂ ಕೂಡ ಯಾರೂ ಬಂದಿಲ್ಲ ಆದರೆ ಸ್ಟಿಕ್ಕರ್ ಅಂಟಿಸಿ ಹೋಗಿದ್ದಾರೆ ಒಂದು ಸಮಯ ಪರಿಶಿಷ್ಟ ಜಾತಿಯವರ ಮನೆಗೆ ಬಂದು ಸ್ಟಿಕ್ಕರ್ ಅಂಟಿಸಿ ಹೋಗಿದ್ದಿದ್ರೆ ಅದನ್ನ ನಾವು ಒಪ್ಪಬಹುದಾಗಿತ್ತು ಯಾಕಂದ್ರೆ ಕನಿಷ್ಠ ಪಕ್ಷ ಅವರು ಆ ಮನೆಗೆ ಬಂದು ಅಂಟಿಸಿದ್ದಾರೆ ಹಾಗೇನು ಇಲ್ಲ ಎಲ್ಲಾ ಮನೆಗಳಿಗೂ ಅಂಟಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ ಪರಿಶಿಷ್ಟ ಜಾತಿಯೇತರ ಮನೆಗಳಿಗೂ ಕೂಡ ಅಂಟಿಸ್ಕೊಂಡು ಹೋಗಿದ್ದಾರೆ ಈಗಿದ್ರೂ ಕೂಡ ನನಗೆ ಅನಿಸ್ತಕ್ಕಂಥದ್ದು ಶೇಕಡ ಐವತ್ತಕ್ಕಿಂತ ಹೆಚ್ಚು ಜನರು ಇದರಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯವೇ ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಆನ್ಲೈನ್ ನಲ್ಲೂ ಮಾಡಬಹುದಂತ ಆನ್ಲೈನ್ನಲ್ಲಿ ಆಚೆ ನೋಡ್ರಿ ಪರಿಶಿಷ್ಟ ಜಾತಿಯ ಆ ಸರ್ಟಿಫಿಕೇಟ್ ನಂಬರ್ ಹೇಳಬೇಕು ಬೇರೆ ಬೇರೆ ಇದನ್ನ ಕೇಳ್ತದೆ ಅದನ್ನು ಒದಗಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಇದು ವಿದ್ಯಾವಂತರಿಗೆ ಎಲ್ಲರೂ ವಿದ್ಯಾವಂತರಲ್ಲ ಕೆಲವರಿಗೆ ಸರ್ಟಿಫಿಕೇಟ್ಗಳಿದೆ ಕೆಲವರಿಗಿಲ್ಲ ಅವರೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಇಲ್ಲ ಅದರಿಂದ ಇದು ಕಣ್ಣೊರೆಸುವ ಸರ್ಕಾರದ ತಂತ್ರವೇ ಬರ್ತು ಇದರಲ್ಲಿ ಸರಿಯಾದ ಅಂಕಿಅಂಶಗಳು ಬರಲಿಕ್ಕೆ ಸಾಧ್ಯವೇ ಇಲ್ಲ ಪರಿಶಿಷ್ಟ ಜಾತಿಗಳಿಗೆ ಅನ್ಯಾಯ ಮಾಡತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ನನ್ನ ಅಪಾದನೆ ಇದೆ